ನಮಸ್ಕಾರ ಸ್ನೇಹಿತರೆ, ಇದೇ ಜೂನ್ ಇಪ್ಪತ್ತೈದನೇ ತಾರೀಕು ಭಯಂಕರವಾದಂತಹ ಶಕ್ತಿಶಾಲಿ ಅಮಾವಾಸ್ಯೆ ಇದೆ. ಈ ಚಿಕ್ಕ ಕೆಲಸವನ್ನ ಅಮಾವಾಸ್ಯೆಯ ದಿನ ರಾತ್ರಿ ಹತ್ತು ಗಂಟೆ ಸಮಯದಲ್ಲಿ ನೀವು ಮಾಡಿದ್ದೇ ಆದಲ್ಲಿ ಎಲ್ಲ ಕಷ್ಟಗಳು ಮಂಜಿನಂತೆ ಕರಗಿ ಹೋಗಿ ಆಕಸ್ಮಿಕ ಧನಾಗಮನವನ್ನ ನಿಮ್ಮ ಜೀವನದಲ್ಲಿ ನೀವು ಕಾಣ್ತೀರಾ. ಸಕಲೈಶ್ವರ್ಯ ತುಂಬಿ ತುಳುಕುತ್ತೆ, ಎಲ್ಲ ರೀತಿಯ ಲಾಭ ನಿಮ್ಮದಾಗತ್ತೆ. ಇನ್ನು ಏನೇ ಕಷ್ಟ ಬಂದ್ರೂ ಕೂಡ ಅಮಾವಾಸ್ಯೆಯ ದಿನ ಅಪ್ಪಿತಪ್ಪಿಯೂ ಕೂಡ ಈ ಮೂರು ವಸ್ತುಗಳನ್ನ ತರಲೇಬೇಡಿ. ದೇವಾಲಯಕ್ಕೆ ಈ ಎರಡು ವಸ್ತುಗಳನ್ನ ಕೊಟ್ರೆ ಕೋಟ್ಯಾಧೀಶ್ವರರಾಗ್ತೀರಾ. ಹಾಗಾದ್ರೆ ಅದೃಷ್ಟವಂತ ರಾಶಿಗಳು ಯಾವುವು, ಯಾವ ರಾಶಿಯವರು ಏನೆಲ್ಲ ಪೂಜಾ ವಿಧಾನಗಳನ್ನ ಅನುಸರಿಸಬೇಕು, ಅಮಾವಾಸ್ಯೆಯ ದಿನ ಇವ್ರು ಮಾಡ್ಬೇಕಾದಂತಹ ತಂತ್ರ ಆದ್ರೂ ಏನು, ಅದರ ಮಹತ್ವ ಏನು ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮ್ಮ ರಾಶಿ ಯಾವುದು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ರಾಶಿಯವರಿಗೆ ಇದೀಗ ಮಹಾ ಅದೃಷ್ಟ ಶುರುವಾಗಿದೆ ಅಂತಲೇ ಹೇಳಬಹುದು. ಈ ಒಂದು ಜೂನ್ ಇಪ್ಪತ್ನಾಲ್ಕರ ಅಮಾವಾಸ್ಯೆಯ ನಂತರದ ದಿನಗಳು ಇವರಿಗೆ ಮಹಾ ಅದೃಷ್ಟವನ್ನ ತಂದುಕೊಡುತ್ತೆ ಅಂತಲೇ ಹೇಳಬಹುದು. ಅಮಾವಾಸ್ಯೆಯ ದಿನದಂದು ವಿಷ್ಣು ದೇವನೊಂದಿಗೆ ಶಿವನನ್ನ ಕೂಡ ಪೂಜೆ ಮಾಡ್ತಾರೆ. ಹೌದು, ಈ ಅಮಾವಾಸ್ಯೆ ಧಾರ್ಮಿಕ ನಂಬಿಕೆಯ ಪ್ರಕಾರ ಈ ಪೂಜೆಯು ವ್ಯಕ್ತಿಯನ್ನ ಪಾಪಗಳಿಂದ ಮುಕ್ತನನ್ನಾಗಿ ಮಾಡುತ್ತೆ, ಸುಖಮಯ ಜೀವನವನ್ನ ಕೂಡ ಕೊಡುತ್ತೆ. ಈ ಅಮಾವಾಸ್ಯೆಯ ದಿನದಂದು ನೀವು ಪಿತೃಗಳನ್ನ ಪೂಜಿಸಲು ಅತ್ಯಂತ ಪವಿತ್ರವಾದ ದಿನ ಅಂತ ಕೂಡ ಹೇಳಬಹುದು. ಪಿತೃಗಳಿಗೆ ಗೌರವವನ್ನ ಸೂಚಿಸೋದ್ರಿಂದ ಸಂತಸದ ಜೀವನ ನಿಮ್ಮದಾಗತ್ತೆ. ಪಿತೃಗಳು ಕೂಡ ಸಂತೃಪ್ತಿಯಿಂದ ಉತ್ತಮ ಸಂತಾನವನ್ನ, ಸಂಪತ್ತನ್ನ ಮತ್ತು ಸಂತೋಷವನ್ನ ನಿಮ್ಗೆ ಕರುಣಿಸ್ತಾರೆ. ಆತ್ಮಾವಲೋಕನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಈ ದಿನ ಅತ್ಯಂತ ಸೂಕ್ತ ಅಂತ ಹೇಳಬಹುದು. ಅಮಾವಾಸ್ಯೆಯು ಪಿತೃದೋಷವನ್ನ ನಿವಾರಿಸುವ ಕೆಲಸಗಳನ್ನ ಮಾಡಲು ಉತ್ತಮ ದಿನ ಅಂತ ಹೇಳಲಾಗುತ್ತೆ. ಈ ಶುಭ ದಿನದಂದು ಗಂಗಾ ನದಿಯಲ್ಲಿ ಒಂದಷ್ಟು ಜನರು ಸ್ನಾನ ಮಾಡೋಕೆ ಕೂಡ ಬಯಸ್ತಾರೆ. ಹೀಗಾಗಿ ಗಂಗಾ ಜಲದಲ್ಲಿ ನೀವು ಸ್ನಾನವನ್ನ ಮಾಡಿ ಪೂರ್ವಜರಿಗೆ ತರ್ಪಣವನ್ನ ಅರ್ಪಿಸಿದ್ರೆ ಖಂಡಿತವಾಗಿಯೂ ಕೂಡ ಒಳ್ಳೆಯ ಲಾಭ ಇದೆ. ಇನ್ನು ಬ್ರಾಹ್ಮಣರಿಗೆ ಅನ್ನದಾನ ಮಾಡಿ ನಿಮ್ಮ ಇಚ್ಛೆಯನ್ನ ದಾನ ಮಾಡಬೇಕಾಗತ್ತೆ. ಜೊತೆಗೆ ಸ್ನಾನದ ನಂತರ ನಿಮ್ಮ ಪೂರ್ವಜರ ಹೆಸರಿನಲ್ಲಿ ದೇಶಿ ತುಪ್ಪದಿಂದ ದೀಪವನ್ನ ಹಚ್ಚಬೇಕು. ಇದರ ಜೊತೆ ಜೊತೆಗೆ ಸೋಮವತಿ ಅಮಾವಾಸ್ಯೆಯೊಂದು ಭಗವಾನ್ ವಿಷ್ಣು ಮತ್ತೆ ಶಿವನನ್ನ ಆರಾಧನೆ ಮಾಡುವುದನ್ನ ಎಂದಿಗೂ ಕೂಡ ಮರೆಯಬೇಡಿ. ಈ ಒಂದು ವಿಚಾರಗಳನ್ನ ನೀವು ಗಮನದಲ್ಲಿಟ್ಟುಕೊಂಡು ನೀವು ಆಚರಣೆ ಮಾಡಿದ್ದೇ ಆದಲ್ಲಿ ಎಂತಹ ದುಷ್ಟ ಶಕ್ತಿ ಇದ್ರೂ ಕೂಡ ನಿಮ್ಮಿಂದ ತೊಲಗಿ ಹೋಗುತ್ತೆ ಅಂತಲೇ ಹೇಳಬಹುದು. ಜೊತೆಗೆ ಅಮಾವಾಸ್ಯೆ ಅಂತ ಅಂದ್ರೆ ಒಂದಷ್ಟು ಜನರು ಭಯ ಪಡೋದು ಕೂಡ ಗ್ಯಾರಂಟಿ ಅಂತ ಹೇಳಬಹುದು. ಯಾಕಂತ ಅಂದ್ರೆ ಅಮಾವಾಸ್ಯೆ ಒಂದ್ ರೀತಿಯ ಕೀಳರಿಮೆಯನ್ನ ಹುಟ್ಟು ಹಾಕಿದೆ. ಈ ಒಂದು ಅಮಾವಾಸ್ಯೆ ಅಂದ್ರೆ ಒಂದಷ್ಟು ಜನರಿಗೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಈ ಅಮಾವಾಸ್ಯೆಯ ದಿನ ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು ಅನ್ನೋ ಒಂದಷ್ಟು ಗೊಂದಲಗಳಲ್ಲೇ ಜನರು ಇರ್ತಾರೆ. ಹೀಗಾಗಿ ಅಮಾವಾಸ್ಯೆ ಯಾರಿಗೂ ಕೂಡ ಅಶುಭವಲ್ಲ. ಈ ಒಂದು ಸಂದರ್ಭದಲ್ಲಿ ನೀವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳ್ತಕ್ಕಂಥ ಒಂದಷ್ಟು ಆಚಾರ ವಿಚಾರಗಳನ್ನ ಮಾಡಿದ್ದೇ ಆದಲ್ಲಿ ಒಂದಷ್ಟು ಶುಭ ಫಲಗಳನ್ನ ಕೂಡ ನೀವು ಪಡೆದುಕೊಳ್ಬಹುದು. ಈ ಒಂದು ದಿನ ನಿಮ್ಗೆ ಸಾಕಷ್ಟು ಲಾಭವನ್ನ ತಂದ್ಕೊಡ್ತಕ್ಕಂಥ ದಿನವಾಗಿದ್ದು, ಈ ಅಮಾವಾಸ್ಯೆಯ ದಿನ ನಿಮ್ಗೆ ಒಂದಷ್ಟು ಪೂಜಾ ವಿಧಾನಗಳು, ಮಂತ್ರಗಳು, ತಂತ್ರಗಳನ್ನ ಅನುಸರಿಸಿದ್ದೇ ಆದಲ್ಲಿ ಸಾಕಷ್ಟು ಲಾಭವನ್ನ ಕೂಡ ಪಡ್ಕೊಳ್ಬಹುದು ಅಂತಲೇ ಹೇಳ್ಬಹುದು. ಅಮಾವಾಸ್ಯೆಯ ದಿನದಂದು ಹೊಸದಾಗಿ ನೀವೇನಾದ್ರೂ ಕೆಲಸ ಕಾರ್ಯವನ್ನ ಆರಂಭ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಆರಂಭ ಮಾಡಿ. ಈ ಒಂದು ಹೊಸ ಕೆಲಸದ ಆರಂಭ ನಿಮ್ಗೆ ಭವಿಷ್ಯಕ್ಕೆ ಸಾಕಷ್ಟು ಲಾಭವನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬಹುದು. ಇನ್ನು ಇದರ ಜೊತೆ ಜೊತೆಗೆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಕೂಡ ಕಾಣ್ತಾರೆ. ಮಕ್ಕಳು ಪೂರ್ವಜರ ಆಸ್ತಿಯಲ್ಲಿ ಲಾಭವನ್ನ ಕೇಳಲಿಕ್ಕೆ ಈ ಒಂದು ಸಂದರ್ಭ ಸುಸಂದರ್ಭವಾಗಿದ್ದು, ನಿಮ್ಗೆ ಒಂದಷ್ಟು ಜನ ಸಹೋದರ ಸಹೋದರಿಯರ ಬೆಂಬಲ ಕೂಡ ಸಿಗುತ್ತೆ. ಹೀಗಾಗಿ ಪಿತ್ರಾರ್ಜಿತ ಆಸ್ತಿಯ ಸಂಪೂರ್ಣ ಲಾಭವನ್ನ ಈ ಸಂದರ್ಭದಲ್ಲಿ ನೀವು ಕಂಡುಕೊಳ್ಬಹುದು ಅಂತಲೇ ಹೇಳ್ಬಹುದು. ಇನ್ನು ಮಕ್ಕಳಿಲ್ಲ ಅನ್ನುವಂತಕ್ಕಂಥ ದಂಪತಿಗಳಿಗೆ ಮಕ್ಕಳಾಗುವ ಯೋಗ ಇದ್ದು ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತ ಹೇಳಬಹುದು. ಇದರ ಜೊತೆ ಜೊತೆಗೆ ಇನ್ನೂ ಕೂಡ ಮದುವೆ ಆಗಿಲ್ಲ ಅನ್ನೋರಿಗೆ ಈಗಲೇ ಒಂದು ಮದುವೆಯ ಯೋಗ ಇದ್ದು ಗುರುಬಲ ಕೂಡ ಚೆನ್ನಾಗಿ ಇದೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಾರ್ದು. ಈಗ ಹೊಸದಾಗಿ ಹುಡುಗ ಹುಡುಗಿಯನ್ನ ಹುಡುಕ್ಬೇಕು ಅನ್ಕೊಂಡಿದ್ರು ಕೂಡ ನೀವು ಈ ಸಂದರ್ಭದಲ್ಲಿ ಆ ಒಂದು ಹುಡುಕಾಟವನ್ನ ನಡೆಸಿದ್ದೇ ಆದಲ್ಲಿ ಉತ್ತಮ ವಧುವರರ ಅನ್ವೇಷಣೆ ಅನ್ನೋದು ನಿಮ್ಗೆ ಸಿಗ್ತಾ ಹೋಗುತ್ತೆ. ಜೊತೆಗೆ ನೀವಂದುಕೊಂಡಂತಹ ರೀತಿಯಲ್ಲಿ ನೀವು ಲೈಫ್ ಅನ್ನ ಲೀಡ್ ಮಾಡಬಹುದು ಅಂತ ಹೇಳ್ಬಹುದು. ಇನ್ನು ಕಲ್ಲುಪ್ಪು ಸಹ ಎಲ್ಲಾ ರೀತಿಯ ಆಚರಣೆಗಳಿಗೆ ಅತ್ಯಂತ ಸೂಕ್ತವಾಗಿದ್ದು, ಈ ಕಲ್ಲುಪ್ಪಿನಿಂದ ನೀವು ಮಾಡ್ತಕ್ಕಂಥ ತಂತ್ರಗಳು ಎಲ್ಲವೂ ಕೂಡ ವರ್ಕೌಟ್ ಆಗುತ್ತೆ. ಅದರಲ್ಲೂ ಅಮಾವಾಸ್ಯೆ ದಿನ ಮಾಡಿದ್ದೇ ಆದಲ್ಲಿ ನಿಮ್ಮ ಮನೆಯಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿಯೇ ಬಂದು ನೆಲೆಸ್ತಾಳೆ ಅಂತ ಹೇಳಿದ್ರೆ ತಪ್ಪಾಗಿ ಇಲ್ಲ. ಮಹಾಲಕ್ಷ್ಮಿ ದೇವಿಗೆ ಯಾರ ಮನೆ ಶುಚಿಯಾಗಿರುತ್ತೋ, ಯಾರ ಮನೆ ಸಮೃದ್ಧವಾಗಿರುತ್ತೋ ಅಂಥವರ ಮನೆಯಲ್ಲಿ ಅತ್ಯಧಿಕ ದಿನವಾಗಿ ನೆಲೆಯೂರ್ತಾಳೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ನೀವು ಮನೆಯಲ್ಲಿ ಸಕಾರಾತ್ಮಕ ಎನರ್ಜಿಯನ್ನ ಕೂಡ ಕಾಣಬಹುದು. ಹೊಸದಾಗಿ ಹೂಡಿಕೆ ಮಾಡೋದ್ರಿಂದಲೂ ಕೂಡ ಆಗ್ಲೇ ಹೇಳ್ದಂಗೆ ಲಾಭ ಇದೆ. ಹೊಸ ಹೂಡಿಕೆಗಳು ನಿಮ್ಗೆ ಸಾಕಷ್ಟು ಲಾಭವನ್ನ ಕೂಡ ತಂದ್ಕೊಡುತ್ತೆ ಅಂತ ಹೇಳ್ಬಹುದು. ಇನ್ನು ಈ ಒಂದು ಸಂದರ್ಭದಲ್ಲಿ ನೀವೇನಾದ್ರೂ ನಿರುದ್ಯೋಗಿಗಳಾಗಿದ್ರೆ, ಉದ್ಯೋಗವನ್ನ ಅರಸ್ತಾ ಇದ್ರೆ ನೀವಂದುಕೊಂಡಂತಹ ಉದ್ಯೋಗ ನಿಮ್ಮ ಕೈ ಸೇರುತ್ತೆ. ಇಷ್ಟು ದಿನ ನೀವು ಅನುಭವಿಸಿದಂತಹ ಸಂಪೂರ್ಣ ಕಷ್ಟಗಳಿಂದ ಮುಕ್ತಿಯನ್ನ ಪಡೆದುಕೊಳ್ತೀರಾ. ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗತ್ತೆ. ಮನೆಯಲ್ಲೂ ಕೂಡ ಬಹಳಷ್ಟು ನೆಮ್ಮದಿ ಇರುತ್ತೆ. ವೈಮನಸ್ಸೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ದೂರವಾಗಿ ನೆಮ್ಮದಿಯ ಜೀವನವನ್ನ ನೀವು ಪಡೆದುಕೊಳ್ತೀರಾ ಅಂತ ಹೇಳ್ಬಹುದು. ಈ ಒಂದು ಸಂದರ್ಭದಲ್ಲಿ ನೀವು ಏನಾದ್ರೂ ಹೊಸದಾಗಿ ವ್ಯಾಪಾರವನ್ನ ಆರಂಭ ಮಾಡ್ಬೇಕು ಅನ್ಕೊಂಡಿದ್ರೆ, ಫ್ಲಾಟ್ ಖರೀದಿ ಮಾಡ್ಬೇಕು ಅನ್ಕೊಂಡಿದ್ರೆ, ಭೂಮಿ ಖರೀದಿ ಮಾಡ್ಬೇಕು ಅನ್ಕೊಂಡಿದ್ರೆ, ಅಥವಾ ಮನೆ ಖರೀದಿ ಮಾಡ್ಬೇಕು, ಇಲ್ಲ ಜಮೀನು ಖರೀದಿ ಮಾಡ್ಬೇಕು ಅನ್ಕೊಂಡಿದ್ರು ಕೂಡ ಈ ಒಂದು ಸಂದರ್ಭದಲ್ಲಿ ನೀವು ಮಾಡಿದ್ದೇ ಆದಲ್ಲಿ ಎಲ್ಲಾ ಕಡೆಯಿಂದಲೂ ಕೂಡ ಅತ್ಯಧಿಕ ಧನಲಾಭ ಅನ್ನೋದು ಆಗ್ತಾ ಹೋಗುತ್ತೆ. ಭವಿಷ್ಯದಲ್ಲಿ ಇದರ ಸಂಪೂರ್ಣ ಲಾಭವನ್ನ ಕೂಡ ನೀವು ಪಡ್ಕೊಳ್ತಾ ಹೋಗ್ತೀರಾ. ಹೀಗಾಗಿ ನೀವು ಏನೇ ಹೂಡಿಕೆ ಮಾಡಿದ್ರು, ಯಾವುದೇ ರೀತಿಯ ತಂತ್ರಗಳನ್ನ ಅನುಸರಿಸ್ಕೊಂಡು ಮಾಡಿದ್ರು ಕೂಡ ಈ ಒಂದು ಸಂದರ್ಭದಲ್ಲಿ ನೀವು ಏನೇ ಮಾಡಿದ್ರು ಎಲ್ಲನೂ ಕೂಡ ಬೈ ಲಕ್ ಅನ್ನುವಂತೆ ನಿಮ್ಮ ಆಸೆಗಳು ಈಡೇರ್ತಾ ಹೋಗುತ್ತೆ. ಇನ್ನು ಪೂರ್ವಜರ ಆಸ್ತಿಯ ವಿವಾದಗಳು ಕೋರ್ಟ್ ಕಚೇರಿಯಲ್ಲಿ ಇದ್ರೆ, ಇದಕ್ಕೆ ನಿಮ್ಮ ಒಂದಷ್ಟು ಸಂಬಂಧಿಕರು ತಡೆಯನ್ನ ಹಾಕ್ತಾ ಇದ್ರೆ ಈ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ನಿವಾರಣೆಯಾಗತ್ತೆ. ಕೋರ್ಟ್ ಕಚೇರಿ ಅಲೆದಾಟ ಅನ್ನೋದು ತಪ್ತಾ ಹೋಗುತ್ತೆ. ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಇರೋದ್ರಿಂದ ನೀವ್ ಏನೇ ಅಂದುಕೊಂಡ್ರು ಕೂಡ ಪ್ರತಿಯೊಬ್ಬರು ಕೂಡ ನಿಮ್ಗೆ ಸಪೋರ್ಟಿವ್ ಆಗಿ ನಿಲ್ತಾರೆ. ಅದರಲ್ಲೂ ನಿಮ್ಮ ಸಂಗಾತಿಯ ಸಂಪೂರ್ಣ ಬೆಂಬಲ ನಿಮ್ಗೆ ಸಿಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನೀವು ಸಂಗಾತಿಯ ಸಂಪೂರ್ಣ ಬೆಂಬಲವನ್ನ ತೆಗೆದುಕೊಂಡು ಮಾಡ್ತಕ್ಕಂಥ ಕೆಲಸಗಳು ಕೂಡ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುತ್ತೆ ಅಂತಲೇ ಹೇಳ್ಬಹುದು. ಇನ್ನು ಈ ಒಂದು ಸಂದರ್ಭದಲ್ಲಿ ನೀವೇನಾದ್ರೂ ಹೊಸದಾಗಿ ಹೂಡಿಕೆಯನ್ನ ಮಾಡಿ ಅದರಿಂದ ಕೈ ಸುಟ್ಕೊಂಡಿದ್ರೆ ಅಥವಾ ಯಾರಿಗಾದ್ರೂ ಸಾಲದ ರೂಪದಲ್ಲಿ ಹಣವನ್ನ ಕೊಟ್ಟು ಅಲ್ಲೂ ಕೂಡ ಹಣವನ್ನ ಕಳ್ಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ಕೂಡ ನಿಮ್ಗೆ ಇನ್ಮುಂದೆ ನಿಮ್ಗೆ ಆ ಒಂದು ಸ್ಥಳಕ್ಕೆ ಹೋಗಿ ಅದನ್ನ ನಿವಾರಣೆ ಮಾಡ್ಕೊಳ್ತಕ್ಕಂತ ಒಂದು ಆಸಕ್ತಿ ಬೆಳೆಯುತ್ತೆ. ಜೊತೆಗೆ ಅದೆಲ್ಲದ್ರಿಂದ ಕೂಡ ನಿವಾರಣೆಯನ್ನ ಕಂಡ್ಕೊಳ್ತೀರಾ. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಅಮಾವಾಸ್ಯೆಯ ದಿನ ನೀವು ರಾತ್ರಿಯ ಸಂದರ್ಭದಲ್ಲಿ ಮನೆಗೆ ಒಂದು ಕೆಜಿಯಷ್ಟು ಕಲ್ಲುಪ್ಪನ್ನ ತಂದು ಇಟ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ಲಾಭ ಇದೆ. ಅದರ ಜೊತೆಗೆ ಅರಿಶಿನ ಕುಂಕುಮವನ್ನ ಕೂಡ ಹೊಸದಾಗಿ ಮನೆಗೆ ತಂದಿಟ್ಕೊಂಡು ಅದನ್ನ ದೇವರ ಕೋಣೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದಲೂ ಕೂಡ ನೀವು ಸಾಕಷ್ಟು ಲಾಭವನ್ನ ಕಾಣ್ತೀರಾ. ಈ ಒಂದು ಜೂನ್ ಇಪ್ಪತ್ತೈದರ ಅಮಾವಾಸ್ಯೆ ಏನಿದೆ ಇದು ಬಹಳಷ್ಟು ಶಕ್ತಿಶಾಲಿ ಅಮಾವಾಸ್ಯೆಯಾಗಿದ್ದು, ಈ ಒಂದು ದಿನ ನಾನ್ ಹೇಳಿದ ರೀತಿಯಲ್ಲಿ ಈ ಎರಡು ವಸ್ತುಗಳನ್ನ ಮನೆಗೆ ತರೋದ್ರ ಜೊತೆ ಜೊತೆಗೆ ಮನೆಯಲ್ಲಿ ಒಂದಷ್ಟು ಪಾಸಿಟಿವ್ ವೈಬ್ಸ್ ಆಗುವಂತೆ ನೋಡ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ನೀವು ಸಕಾರಾತ್ಮಕ ವಾತಾವರಣವನ್ನ ಕಾಣ್ತೀರಾ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ರಾಶಿಗಳು ಯಾವುವು ಅಂದ್ರೆ ಕಟಕ ರಾಶಿ, ಮೀನ ರಾಶಿ, ವೃಶ್ಚಿಕ ರಾಶಿ, ತುಲಾ ರಾಶಿ, ಕುಂಭ ರಾಶಿ, ಕೊನೆಯದಾಗಿ ಮೇಷ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ನಿಮ್ಮ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.